ಇಲ್ಲ, ಅವ್ರ ಫ್ಯಾನ್ಸ್ಗಳ ಬಗ್ಗೆ ಕೇಳಿದ್ರು ಅಷ್ಟೆ. ಎಲ್ಲರೂ ಪಾಪ ಅವ್ರು ಯಾವುದೇ ಥರ ತೊಂದರೆ ಮಾಡ್ಕೊಳ್ಳೋದು ಬೇಡ.
ನಮಸ್ಕಾರ ದೇವರು, ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೋತೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಡಿಬಾಸ್ ದರ್ಶನ್ ಸರ್ ಅವ್ರನ್ನ ಭೇಟಿಯಾಗಲು ಪರಪ್ಪನ ಅಗ್ರಹಾರಕ್ಕೆ ಏನು ಹೋಗಿದಂಥ ಏನು ಅವರ ಪರವಾಗಿ ವಾದ ಮಾಡ್ತಕ್ಕಂಥ ಏನೊಬ್ಬರು ಲಾಯರ್ ಇದ್ದಾರಲ್ಲ, ಅವರು ದರ್ಶನ್ ಸರ್ ಅವ್ರನ್ನ ಭೇಟಿ ಆದ ಕ್ಷಣದಲ್ಲಿ ದರ್ಶನ್ ಸರ್ ಅವರು ತಮ್ಮ ಅಭಿಮಾನಿಗಳನ್ನು ಏನು ಸ್ವಲ್ಪ ವಿಚಾರಣೆ ಕೇಳಿದ್ರೆ, ನಾವು ಏನು ಮಾಡ್ತಾಯಿದ್ದಾರೆ ನಮ್ಮ ಫ್ಯಾನ್ಸು, ದಯವಿಟ್ಟು ಅವರು ಯಾವುದೇ ರೀತಿ ತೊಂದರೆ ಮಾಡ್ಕೋಬಾರ್ದು ಅಂತ ಏನೋ ಒಂದು ಕಾಳಜಿಯಿಂದ ಕೇಳ್ಕೊಂಡಿದ್ದಾರೆ ಅಂತ. ಯಾಕಂದರೆ ದರ್ಶನ್ ಸರ್ ಅವ್ರಿಗೆ ಅವರ ಸೆಲೆಬ್ರಿಟಿಗಳ ಮೇಲೆ ತುಂಬ ಅಪಾರವಾದ ಭಕ್ತಿ. ಯಾಕಂದರೆ ಅವರೊಂದು ಕೆಲವು ಇಂಟರ್ವ್ಯೂಗಳಲ್ಲಿ ಹೇಳ್ತಾರೆ, ನನಗೆ ಫ್ಯಾಮ್ಲಿ ಅಂತ ಬಂದರೆ ಸೆಕೆಂಡು, ಫಸ್ಟು ಮೊದಲು ನಮಗೆ ಸೆಲೆಬ್ರಿಟಿ ನಮ್ಮ ಅಭಿಮಾನಿಗಳು, ಯಾಕಂದ್ರೆ ನನ್ನ ಜೀವಾಳನೇ ಅವರು ಅಂತ ಏನು ಹೇಳ್ತಾರಲ್ಲ ಡಿಬಾಸ್ ಅವರು. ಇವತ್ತು ಅವರು ಕೂಡ ಅವರು ಒಳಗಡೆ ಇದ್ದರೂ ಕೂಡ ಇವತ್ತು ಹೊರಗಡೆ ಇರುವ ನಮ್ಮ ಸೆಲೆಬ್ರಿಟಿಗಳಿಗೆ ಒಂದು ಯಾವುದೇ ರೀತಿ ತೊಂದರೆ ಆಗದೆ ಇರೋ ರೀತಿ ಇರೋಕೆ ಹೇಳಿದಾರಂತೆ. ದಯವಿಟ್ಟು ದರ್ಶನ್ ಸರ್ ಆದಷ್ಟು ಬೇಗ ಹೊರಗಡೆ ಬರ್ತಾರಂತ ಹೇಳ್ತಾರೆ. ಇನ್ನೊಂದು ನಿಮ್ಗೆ ಹೇಳ್ಕೊಡ್ಬೇಕಪ್ಪ ಅಂದರೆ ಏನಂದರೆ, ಇವಾಗ ಚಲನಚಿತ್ರ ವಾಣಿಜ್ಯ ಮಂಡಳಿ ಏನಿದಾರಲ್ಲ, ಅವರು ಮನಸ್ಸು ಮಾಡಿದರೆ ದರ್ಶನ್ ಸರ್ ಅವ್ರಿಗೆ ಯಾವುದೇ ರೀತಿ ಬೇಲ್ ಸಿಗದೇ ಇದ್ರೂ ವಾಣಿಜ್ಯ ಮಂಡಳಿ ಅನ್ನೋಂಥವ್ರು ಅಂದರೆ ಚಲನಚಿತ್ರ ವಾಣಿಜ್ಯ ಮಂಡಳಿ ಏನಿದೆಯಲ್ಲ, ಅವರು ಹೋಗಿ ಒಂದು ಮೂವಿ ಇನ್ನೂ ಯಾವ್ಯಾವ ಶೂಟಿಂಗ್ಗಳಿದೆಯಲ್ಲ ಆ ಶೂಟಿಂಗ್ಗಳಿಗೋಸ್ಕರನಾದರೂ ಬೇಲನ್ನು ಅಪ್ಲೈ ಮಾಡಿ ಅವರನ್ನು ಹೊರಗೆ ಕರ್ಕೊಂಬಂದು ಉಳಿದಂಥ ಚಿತ್ರಗಳಿಗೆ ಏನು ಪ್ರತಿಯೊಂದು ಕಂಪ್ಲೀಟ್ ಮಾಡಿ ಕೊಡೋ ರೀತಿ ಅವರನ್ನು ಹೊರಗಡೆ ಕರ್ಕೊಂಬರೋ ಜವಾಬ್ದಾರಿಯನ್ನು ವಾಣಿಜ್ಯ ಚಿತ್ರ ಮಂಡಳಿಯವರು ಮಾಡ್ತಾರಂತ ಸ್ವತಃ ಖುದ್ದಾಗಿ ಅವರೇ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವ್ರಿಗೆ ಯಾವುದೇ ರೀತಿ ಬೇಲ್ ಸಿಗದೇ ಇದ್ದರೂ ಕೂಡ ನ್ಯಾಯಾಲಯಕ್ಕೆ ಒಂದು ವರದಿ ಕೊಟ್ಟು ಅವರನ್ನು ಬೇಲ್ ಮುಖಾಂತರ ಹೊರಗಡೆ ತಂದು ಆ ಉಳಿದಂಥ ಚಿತ್ರಗಳನ್ನು ಕಂಪ್ಲೀಟ್ ಮಾಡಿ ಕೊಡ್ತಾರಂತ. ಹಾಗಾಗಿ ವಾಣಿಜ್ಯ ಮಂಡಳಿಯವರು ದರ್ಶನ್ ಸರ್ ಅವ್ರನ್ನ ಯಾರೇ ರೀತಿ ಅವ್ರಿಗೆ ಬೇಲ್ ಸಿಗದೇ ಇರೋ ರೀತಿ ನೋಡ್ಕೊಳ್ತಾ ಇದ್ದರು, ವಾಣಿಜ್ಯ ಚಲನಚಿತ್ರ ಮಂಡಳಿಯವರು ಅವರನ್ನು ಹೊರಗಡೆ ತಂದೇ ತರ್ತೀವಿ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ದರ್ಶನ್ ಸರ್ ಅವರು ಆದಷ್ಟು ಬೇಗ ಹೊರಗಡೆ ಬರಲಿ ಅಂತ ನಾವು ಸಹ ಕೇಳ್ಕೊತೀವಿ. ಅವರು ನಿರಪರಾಧಿ ಅಂತಲೂ ಅಂದರೆ ಇವಾಗ ಜಸ್ಟ್ ಅಪರಾಧಿ ಅಂತ ಏನೊಂದು ಹೇಳ್ತಾ ಇದ್ದಾರಲ್ಲ, ಅವರು ಒಂದು ಯಾವುದೇ ರೀತಿ ತೊಂದರೆ ಆಗದೆ ಒಂದು ಒಳ್ಳೆ ರೀತಿಯಾದಂಥ ಒಂದು ಬೇಲ್ ಮುಖಾಂತರ ಒಂದು ನಿರಪರಾಧಿ ಅಂತ ಹೊರಗಡೆ ಬರ್ತಾರೆ ಅಂತ ಅನ್ಕೊತೀನಿ. ದಯವಿಟ್ಟು ದಯವಿಟ್ಟು ಫ್ರೆಂಡ್ಸ್ ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾಕಂದ್ರೆ ನನಗೂ ಕೂಡ ಮಾತು ಬರ್ತಾಯಿಲ್ಲ, ಹಾಗಾಗಿ ಕ್ಷಮಿಸಿ. ದಯವಿಟ್ಟು ದರ್ಶನ್ ಸರ್ ಅವರು ಆದಷ್ಟು ಬೇಗ ಹೊರಗಡೆ ಬರ್ತಾರೆ. ಇನ್ನೊಂದು ಅಂದರೆ ದರ್ಶನ್ ಸರ್ ಅವರು ಒಂದು ಡಿಬಾಸ್ ಅವ್ರ ಸೆಲೆಬ್ರಿಟಿಗಳನ್ನು ಏನು ನೆನೆಸ್ಕೊಂಡಿದ್ದಾರಲ್ಲ, ಅದೊಂದು ಖುಷಿ ಆಯಿತು. ದೇವರು ಒಳ್ಳೇದು ಮಾಡ್ತಾರೆ ಅಂತ ಅನ್ಕೋತೀನಿ. ದಯವಿಟ್ಟು ದರ್ಶನ್ ಸರ್ ಆದಷ್ಟು ಬೇಗ ಬಂದೇ ಬರ್ತಾರೆ. Thank you friends. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಏನೋ ಒಂದು ಒಳ್ಳೊಳ್ಳೆ ದರ್ಶನ್ ಸರ್ ಅವರ ಒಂದು ಪ್ರತಿಯೊಂದು ಅಪ್ಡೇಟ್ಸನ್ನು ತಿಳಿಸ್ತಾ ಇರ್ತೀನಿ ನಿಮಗೆ. ದಯವಿಟ್ಟು ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.